ಹಾಯ್ ಫ್ರೆಂಡ್ಸ್, ನಂದಿ ನಂದಿ ಅಂದರೆ ಯಾರಿಗೆ ಗೊತ್ತಿಲ್ಲ ಹೇಳಿ? ನಂದಿಯು ಶಿವನ ವಾಹನವಾದ ವೃಷಭ. ಶಿವ ಎಲ್ಲಿರ್ತಾನೋ ಅಲ್ಲಿ ನಂದಿ ಕೂಡ ಇದ್ದೇ ಇರ್ತಾನೆ. ನಂದಿ ಅಂದರೆ ಸಂಸ್ಕೃತದಲ್ಲಿ ಸಂತೋಷ ಮತ್ತು ತೃಪ್ತಿ ಅಂತ ಅರ್ಥ. ನಂದಿಯ ತಾಯಿ ಹೆಸರು ಕಾಮಧೇನು, ಸಹೋದರಿ ನಂದಿನಿ. ನಂದಿಯು ಕೈಲಾಸದ ರಕ್ಷಕ ಅಂತ ಕೂಡ ಕರೀತಾರೆ. ಬಹುತೇಕ ಎಲ್ಲ ಶಿವ ದೇವಸ್ಥಾನಗಳಲ್ಲಿ ಶಿವನ ಎದುರಾಗಿ ನಂದಿ ಕುಳಿತಿರ್ತಾನೆ. ಇನ್ನು ಪುರಾಣಗಳಲ್ಲಿ ರಾವಣನ ಸಾಮ್ರಾಜ್ಯ ನಾಶ ಆಗಲು ನಂದಿಯ ಶಾಪವೇ ಕಾರಣ ಅಂತ ಹೇಳಲಾಗುತ್ತೆ. ಯಾಕೆ ಅಂದರೆ ರಾವಣ ನಂದಿಯನ್ನು ಮಂಗದ ಮುಖದವನು ಅಂತ ಪರಿಹಾಸ ಮಾಡಿರ್ತಾನಂತೆ. ಅದಕ್ಕೆ ನಂದಿ ರಾವಣನಿಗೆ ನಿನ್ನ ರಾಜ್ಯ ಸಂಪತ್ತೆಲ್ಲ ಕಪಿಗಳಿಂದನೇ ನಾಶವಾಗಲಿ ಅಂತ ಶಾಪ ನೀಡಿರ್ತಾನಂತೆ. ಹಾಗೆಯೇ ಭಕ್ತರು ತನ್ನ ಇಷ್ಟಾರ್ಥಗಳನ್ನು ನಂದಿಯ ಕಿವಿಯಲ್ಲಿ ಹೇಳಿದರೆ ಅವರ ಇಷ್ಟಾರ್ಥಗಳು ಬೇಗ ಈಡೇರುತ್ತಂತೆ. ಇದು ಸ್ವತಃ ಶಿವನೇ ನಂದಿಗೆ ನೀಡಿರೋ ವರ ಅಂತೆ. ಶಿವನ ದ್ವಾರಪಾಲಕ ಆಗಿರೋ ನಂದಿಯ ಅನುಮತಿ ಹೇಗೆ ಮುಖ್ಯನೋ ಹಾಗೆಯೇ ನಂದಿಯ ಅನುಮತಿ ನಂತರವೇ ನಮ್ಮ ಇಷ್ಟಾರ್ಥಗಳು ಅಥವಾ ಪ್ರಾರ್ಥನೆಗಳು ಶಿವನನ್ನು ತಲುಪುತ್ತಂತೆ. ಶಿವಪುರಾಣಗಳಲ್ಲಿ ನಂದಿಯ ಮಹತ್ವ ತುಂಬ ಇದೆ. ಹಾಗೆಯೇ ಶಿವನ ಮುಂದಿರುವ ನಂದಿಯ ಎರಡು ಕೊಂಬುಗಳ ನಡುವೆ ಶಿವನ ದರ್ಶನ ಮಾಡೋದು ಕೂಡ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ.